Is ದುನಿಯಾ ಮೇ ಕೋನ್ ಬಡಾ ಹೇ? ಈ ಜಗತ್ತಿನೊಳಗೆ ಯಾರು ದೊಡ್ಡವರು, ಈ ಭೂಮಿಯ ಮೇಲೆ ಯಾರು ದೊಡ್ಡವರು ಅಂತ ಕೇಳ್ತಾರೆ. ಜಿಸ್ಕಾ ಪಾಸ್ ಪೈಸಾ ಹೇ ಓ ಬಡಾ ಹೇ. ಯಾರ ತಕ್ಕ ರೊಕ್ಕ ಐತಲ್ಲ ಅವ ದೊಡ್ಡವೇನು? ನಹಿ ನಹಿ. ಉಸ್ಕಾ ಪಾಸ್ ಮಕಾನ್ ಹೇ ಓ ಬಡಾ ಹೇ? ನಹಿ ನಹಿ. ಜಿಸ್ಕಾ ಪಾಸ್ ಧನ್ ಹೇ ಓ ಬಡಾ ಹೇ? ನಹಿ ನಹಿ. ಅವನ ತಕ್ಕ ಧನ ಐತೆ ಅಂದ್ರೆ ಅವ ದೊಡ್ಡವೇನು? ಇಲ್ಲಿಲ್ಲ. ಜಿಸ್ಕಾ ಪಾಸ್ ದೌಲತ್ ಹೇ ಓ ಬಡಾ ಹೇ? ನಹಿ ನಹಿ. ಕೋನ್ ಬಡಾ ಹೇ? ಯಾವ ದೊಡ್ಡವ? ಜಿಸ್ಕಾ ಪಾಸ್ ಸೋನಾ ಹೇ ಓ ಬಡಾ ಹೇ? ಬಂಗಾರ ಐತೆ ಯಾವ ದೊಡ್ಡವೇನು? ನಿಮ್ಗೆ ನೀತಾ ಅಂಬಾನಿ ಗೊತ್ತೇನು? ಪೈಲೆ ದಿವಸ ಹೇಳಿದ್ರಲ್ಲ, ಆಕೆ ಹೋಗಿ ಹಿಂಗೆ ಕೈ ಮುಕ್ಕೊಂಡ್ ನಿಂತು ಬಿಡ್ತಾಳೆ. ಆಕೆ ಜಗತ್ತಿನಾಗ ಎಲ್ಲರಿಗಿಂತ ಶ್ರೀಮಂತದಾಳೆ. ಆಕೆ ಒಂದು ವ್ಯಾನಿಟಿ ಬ್ಯಾಗ್ ಹಾಕಿದ್ರೆ ಇವ ನಲವತ್ತೈದು ಕೋಟಿ ರೂಪಾಯಿ ವ್ಯಾನಿಟಿ ಬ್ಯಾಗ್ ಹಾಕಿದ್ಲ ಮೊನ್ನೆ. ಅಂಥ ವ್ಯಾನಿಟಿ ಬ್ಯಾಗ್ ನಮ್ಮ ಜಮಖಂಡವ್ರಿಗೆ ಒಂದು ಐವತ್ತೈವತ್ತು ಕೊಡ್ಬೋದಾಗಿತ್ತು. ಅಂಥ ವ್ಯಾನಿಟಿ ಬ್ಯಾಗ್ ಹಾಕೊಂಡಾಳ ಆಕೆ. ಯಾವ ಲಕ್ಷ ಕೊಟ್ಟು ಕೇಳಬೇಕು, ಆದರೂ ಕೈ ಮುಗಿತಾಳೆ. ಆದರೂ ಯಾಕೆ ಕೈ ಮುಗಿತಾಳೆ ಅಂದ್ರೆ ಅಷ್ಟು ರೊಕ್ಕ ಅದ, ಅಷ್ಟು ರೂಪಾಯಿ ಅದ, ಅಷ್ಟು ಬಂಗಾರ ಇದ್ರು ಸಹಿತ ಮನಸ್ಸಿಗೆ ನೆಮ್ಮದಿ ಇಲ್ರಿ. ರಾತ್ರಿ ನಿದ್ದೆ ಹತ್ತಂಗಿಲ್ಲ. ಯಾಕೆ ನಿದ್ದೆ ಹತ್ತಂಗಿಲ್ಲ? ಯಾರು ಬಂದು ಹೋದಾರನ್ನ ಇವ ಓಣ್ಯಾಗ ಯಾರ ಸುಮ್ಮ ಹಾದು ಹೋಗ್ಬೇಕು, ಏನು ಅನಿಸ್ಬಿಡ್ತೀವಿ, ಯಾರು ಬಂದ್ರು ಯಾರು ಬಂದ್ರು ಯಾರು ಬಂದ್ರು, ಯಾಕೆ ಟುಕು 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 ಚಾಲೂ ಆಗ್ತದೆ. ರೊಕ್ಕ ಇದ್ದವ ದೊಡ್ಡವಲ್ಲ, ರೂಪಾಯಿ ಇದ್ದವ ದೊಡ್ಡವಲ್ಲ, ಧನ ಇದ್ದವ ದೊಡ್ಡವಲ್ಲ, ದೌಲತ್ ಇದ್ದವ ದೊಡ್ಡವಲ್ಲ, ಬಂಗಾರ ಇದ್ದವ ದೊಡ್ಡವಲ್ಲ. ಯಾರ ದೊಡ್ಡವ ಅಂತ ಕೇಳಿದ್ರೆ ಕವಿ ಹೇಳ್ತಾನೆ, ದುಸರೋ ಕಿ ದುಃಖ ಕೆ ದೂರ್ ಕರ್ನೆ ಕೆ ಲಿಯೇ ಕೋ ಕಾಮ ಕರ್ತಾ ಹೇ ಓ ಆದ್ಮಿ ದಿಸ್ ದುನಿಯಾ ಮೇ ಬಡಾ ಹೈ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಮತ್ತೊಬ್ಬರ ಕಣ್ಣೀರನ್ನ ಮತ್ತೊಬ್ಬರ ಕಣ್ಣೀರನ್ನ ಒರೆಸುವ ಕೈ ಜಗತ್ತಿನೊಳಗೆ ದೊಡ್ಡದು. ಮತ್ತೊಬ್ಬರ ಕಣ್ಣಾಗ ನೀರು ಹಾಕಿಸವ ದೊಡ್ಡವಲ್ಲ. ಈ ಆದ್ಮಿ ಬಡಾನ ಹೋತಾ. ಅವರು ತನ್ನವರು ಬಂಧು ಬಳಗದವರು ಸುಖದೊಳಗೆ ಬಂದು ಹುಗ್ಗಿ ಹೋಳಿಗೆಯನ್ನುಂಡು ಹೋಗುವರವಾ, ದುಃಖದೊಳಗೆ ಯಾರು ಬರ್ತಾರೆ? ನೆನಪಿಟ್ಟುಕೊಳ್ರಿ. ಅದಕ್ಕಾಗಿ ಅವ್ರು ಹೇಳಕತ್ತಾರ, ಸಾವಿಗೆ ಸಂಗಡ ಯಾರೂ ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ. ಸಾವಿಗೆ ಸಂಗಡ ಯಾರೂ ಇಲ್ಲ. ಇನ್ನೇನಾದ್ರೂ ನಮ್ಮ ಸಂಗಡ ಬರೋದಾಗಿದ್ರೆ, ಇನ್ನೇನಾದ್ರೂ ನಾವು ಎಲ್ಲೇ ಹೋದರೂ ನಮ್ಮ ಜೊತೆ ಇರೋದು, ನಮ್ಮ ಜೊತೆ ಬರೋದು, ನಾವು ಏನಾದರೂ ಸಂಪಾದಿಸುವುದು ನಮ್ಮ ಬ್ಯಾಂಕಿನೊಳಗಿರ್ತಕ್ಕಂಥ ಬ್ಯಾಲೆನ್ಸ್ ಅಲ್ಲವ, ಏನು ವೇದಿಕೆ ಮೇಲೆ ಕೂತಾರಲ್ಲ ಪರಮ ಪೂಜ್ಯರ ಆಶೀರ್ವಾದ ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು. ಪರಮ ಪೂಜ್ಯರ ಆಶೀರ್ವಾದ ಅದೊಂದು ನಮ್ಮ ಜೊತೆ ಬರೋದು, ಅದೊಂದು ನಮ್ಮ ಜೊತೆ ಇರೋದು, ಅದೊಂದು ನಮ್ಮನ್ನು ಕಾಪಾಡೋದು ಅನ್ನತಕ್ಕಂತಹ ಮಾತನ್ನ ಈ ವೇದಿಕೆ ಮೂಲಕ ಸಕಲ ಸದ್ಭಕ್ತರಲ್ಲಿ ತಿಳಿಯಪಡಿಸ್ತಾ, ಶರಣಬಂಧುಗಳೇ, ಮೋಳಿಗೆಯ ಮಾರಯ್ಯನವರ ಒಂದು ಅದ್ಭುತವಾಗಿರ್ತಕ್ಕಂಥ ಅನನ್ಯವಾಗಿರ್ತಕ್ಕಂಥ ವಚನವನ್ನ ಇವತ್ತಿನ ದಿವಸ ನಾವು ನೀವೆಲ್ಲ ಆ ಕಣ್ತುಂಬ್ಕೊ ಮನಸ್ಸುಂಬ್ಕ ಅದನ್ನು ಕೇಳಿದ್ದೀವಿ ಅನ್ನತಕ್ಕಂಥ ಮಾತನ್ನ ಸರ್ವ ಸದ್ಭಕ್ತರಲ್ಲಿ ತಿಳಿಯಪಡಿಸ್. ಪಾದಯಾತ್ರೆ ಹೋಗ್ತಕ್ಕಂಥ ಕಾಲದೊಳಗೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಸುಂದರವಾಗಿ ಪಾದಯಾತ್ರೆ ನಡೆಸಿರ್ತೀರಿ. ನಡೆಸಿರುವ ಆ ಪುಣ್ಯ ಕಾಲದೊಳಗೆ ಹಿಂಗಾಗಿ ಬಿಡ್ತದೆ.
ಎಲ್ಲೋ ನೀವು ಶ್ರೀಶೈಲಕ್ಕೆ ಹೊಂಟಿರಿ ಅಂತ ತಿಳ್ಕೊರಿ, ಇಳಕಲ್ ದಾಟಿರಿ, ಮುಂದೊಂದು ಊರಿಗೆ ಹೋಗಿರಿ, ನಿಮ್ಮ ಕಾಲೊಳಗೆ ಕಿಮ್ಮತ್ತಿನ ಚಪ್ಪಲಿ ಅದಾವ, ಉಂಗಟ್ ಹರಿದದ. ನೀವ್ ಅನ್ಕೋತೀರಿ ಈ ಚಪ್ಪಲಿ ಬಹಳ ಎಂಟ್ ಏಳೆಂಟು ನೂರು ಸಾವಿರ ರೂಪಾಯಿ ಕಿಮ್ಮತ್ತಿನ ಚಪ್ಪಲಿ ಅದಾವ, ಇವನ್ನ ಬಿಸಾಡಿದ್ರೆ ಚಪ್ಪಲಿ ನಾಶ ಆಗಿ ಹೋಗ್ತಾವಂತ ನೀವೇನ್ ಮಾಡ್ತೀರಿ? ನಡ್ಕೋತ ಹೋಗುವಾಗ ಒಂದು ಮನಿ ಬರ್ತದ, ಅಲ್ಲಿ ಒಬ್ಬಾಕಿ ಚಿಗವ್ ಇರ್ತಾಳ. ಏ ಅಕ್ಕ ಬಾಗಲ ತೆಗಿ ಅಂತೀರಿ, ಅಕ್ಕ ಬಾಗಲ ತೆಗಿತಾಳ. ಏ ಅಕ್ಕ ನಾವು ಶ್ರೀಶೈಲಕ್ಕೆ ಹೊಂಟೀವಿ, ಜಮಖಂಡಿ ಬಾಗಲಕೋಟೆ ಈ ಕಡೆಯಿಂದ ಶ್ರೀಶೈಲಕ್ಕೆ ಹೊಂಟೀವಿ ಅವ್ವ, ನಮ್ಮ ಕಾಲಾಗಿನ ಚಪ್ಪಲ್ ಹರಿದಾವು, ನಿಮ್ಮ ಮನೆ ಮುಂದೊಂದಿಟ್ಟು ಬಿಟ್ಟು ಹೋಗ್ತೀವಿ ಅಂತೀರಿ. ಅವಾಗ ಆಕೆ ಅಕ್ಕ ಹೇಳ್ತಾಳ, ತಂಗಿ ಹೊರಗೆ ಬಿಡಬ್ಯಾಡವ, ಸಣ್ಣ ಸಣ್ಣ ಹುಡುಗರು ಇರ್ತಾವು, ಚಪ್ಪಲ್ ಆಡ್ಕೋತ ಹೋಗಿ ಎಲ್ಲರ ಬಿಡ್ತಾವವ, ಒಳಗೆ ಬಂದು ಇಲ್ಲಿ ಮೂಲೆಯಾಗಿ ಬಿಡುವ ತಂಗಿ. ಏನವ ಚಪ್ಪಲಿಯನ್ನ ಒಳಗ ಬಂದು ಮೂಲೆ ಒಳಗ ಬಿಡುವಂತ ಹೇಳಿ ಹೇಳಕತ್ತಾಳ. ಲಕ್ಷ ಕೊಟ್ಟು ಕೇಳ್ಬೇಕು ನೀವು. ಕಾಲೊಳಗಿರುವ ಚಪ್ಪಲಿಯನ್ನ ಮೂಲಿ ಒಳಗೆ ಬಿಡತ್ತಂದಾಗ ನೀವು ನಕ್ಕೋತ ಹೋಗಿ ನಿಮಗೆ ಚಾ ಮಾಡಿ ಕುಡಿಸ್ತಾಳ. ಚಾ ಮಾಡಿ ಕುಡಿದು ಕಾಲಾಗಿನ ಚಪ್ಪಲಿ ಮೂಲೆಯಾಗಿ ಬಿಟ್ಟು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬರುವಾಗ ಮತ್ತೆ ನೀವು ಚಪ್ಪಲಿ ಹಾಕೊಂಡು ಬರ್ತೀರಿ. ಇನ್ನು ಇನ್ನು ಈ ಕಡೆ ಬರ್ರಿ, ಈ ಕಡೆ ಅದ ನಿಮ್ಮ ಜೋಡಿ ಇನ್ನೊಬ್ಬ ಬರ್ತಿರ್ತಾನ್ರಿ, ಇನ್ನೊಬ್ಬರು ಯಾರೋ ಬರ್ತಿರ್ತಾರ. ಅದ ಊರಿನ ತೆಕ್ ಹೋಗಿರಿ, ಮುಂಜಾನೆ ಎದ್ದು ಪೂಜೆ ಗೀಜೆ ಮುಗಿಸ್ಕೊಂಡು ಅವನು ಪಾದಯಾತ್ರೆ ಹೋಗ್ಬೇಕಂತ ಯಾರಾಕತ್ತಾನ. ಅಯ್ಯೋ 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 ನೊಸಾಕ ನೊಸಾಕ ಟುಪ್ ಡಮ್ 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 ಡುಮ್ ಕಲಾಸ್ ಸತ್ತದು, ಸತ್ಯವಾದು. ಇನ್ನು ಸತ್ತೈತದು. ಸತ್ ನಂತರ ನೀವೇನ್ ಮಾಡ್ತೀರಿ? ಇನ್ನು ಶ್ರೀಶೈಲಕ್ಕೆ ದೂರ ಹೋಗ್ಬೇಕು ನಾವು, ಇನ್ನು ಎರಡು ಮೂರು ದಿವಸ ಹೋಗ್ಬೇಕು, ನಾಲ್ಕೈದು ದಿವಸ ಹೋಗ್ಬೇಕು. ಇನ್ನು ಶ್ರೀಶೈಲಕ್ಕೆ ಹೊಂಟಿವಿ ಒಂದು ಬಳಿಕ ಇದನ್ನ ಹೆಣ ತಗೊಂಡು ಹೆಂಗೆ ಹೋಗಾಕ ಬರ್ತತಿ? ಹ್ಞೂ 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 ಇದನ್ನೇನು ಮಾಡಬೇಕು? ಚಿಗೋನ್ ಮನ್ಯಾಗ ಇಟ್ಟು ಹೋಗುನು ಅಂತ ಚಿಗೋನ್ ಮನೆ ಬಾಗಲ ಬಡಿರಿ. ಯಾರಿದ್ದೀರಿ ಒಳಗೆ? ನಿಮ್ಮ ಮನೆಗೆ ಬಂದೀವಿ ನಾವು. ಆಕೆ ಕೇಳ್ತಾಳ ಚಿಗವ್, ಯಾಕೆ? ಏನಿಲ್ರಿ, ನಮ್ಮ ಜೋಡಿ ಒಬ್ಬ ಶ್ರೀಶೈಲಕ್ಕೆ ಬರ್ತಿದ್ರಿ, ಅವನ ಎದಿ ಹೊಡೆದದ್ರಿ, ಪ್ರಾಣ ಬಿಟ್ಟಾನ್ರಿ, ಒಂದ್ ನಾಲ್ಕು ದಿವಸ ನಿಮ್ಮ ಮನಿ ಫ್ರಿಜ್ ಒಳಗೆ ಇಟ್ಕೋರಿ, ತರಕಾರಿ ಎಲ್ಲ ಹೊರಗೆ ಹಾಕ್ರಿ ಅಂದ್ರೆ ಸುಮ್ಮ ಇರ್ತಾಳಕಿ. ಇಟ್ ಇಟ್ಕೋತಾಳ ನೀವು ಇಟ್ಕೋತಾಳನಪ್ಪ. ಏ ಬಾಳ ಕಿಮ್ಮತ್ತಿನವ್ರಿ, ಕೈಯಾಗ ಹತ್ತು ಬಳಿಗೆ ಹತ್ತು ಉಂಗ್ರ ಹಾಕ್ಯಾನ್ರಿ, ಕೊಳ್ಳಾಗ ಬಂಗಾರ ಹಾಕ್ಯಾನ್ರಿ, ಓ ಅವನ ಹೆಸರ್ಲೆ ಅರವತ್ತು ಎಕರೆ ಹೊಲ ಐತ್ರಿ, ಅವನ ಹೆಸರ್ಲೆ ಏನ್ ನೋಡ್ಬೇಕು ಅಷ್ಟು ಅಧಿಕಾರ ಐತ್ರಿ, ಎಲ್ಲ ಐತ್ರಿ, ಅವನೊಂದ್ ಸ್ವಲ್ಪ ಇಟ್ಕೋರಿ. ಆಕೆಂತಾಳ ಬಂಗಾರ ತಗೊಂಡು ಅವ್ನು ಬಾಯಾಗ ತುರ್ಕ್ರಿ, ನಿಮ್ ತಗೊಂಡು ಹೋಗ್ರಿ ನಿಮ್ಮ ಊರಿಗೆ ತಾಳೆ. ಇಟ್ಕೋತಾರ ನೀವು? ಮತ್ತೆ ಯಾರು ಇಟ್ಕೊಂಡು ಉದಾಹರಣೆ ಐತನ್? ಇಟ್ಕೊಂಡಾರನ್ರಿ? ಇಟ್ಕೊಂಡುದಿಲ್ಲ. ನೆನಪಿಟ್ಕೊಳ್ರಿ, ಅದನ್ನೇ ಬಸವಣ್ಣವ್ರು ಹೇಳಕತ್ತಾರ. ವ್ಯಾಧನೊಂದು ಮಲವ ತಂದರೆ ಹಲವು ಬೆಲೆ, ಎಷ್ಟು ಬೇಕಾದಷ್ಟು ಬೆಲೆ ನೀಡಿ ಅದನ್ನು ತಗೊಳ್ತಾರ. ನೆರನಾಳದವನ ಹೆಣವ ಕಂಡರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ.
ಒಂದ್ ಅಡಿಕೆಗೆ ಕೊಂಬುವರಿಲ್ಲ. ಸೆಲೆನಂಬೋ ನೆಲೆನಂಬೋ ಕೂಡಲ ಸಂಗಮ ದೇವರ. ನೀನು ಕೂಡಲ ಸಂಗಮ ದೇವರನ್ನ ಭಕ್ತಿಯಿಂದ ನಂಬಿ ಬದುಕನ್ನ ಬದುಕಪ್ಪ, ನೀನು ಪರವನ್ನ ನಂಬಬೇಡ ಅನ್ನತಕ್ಕಂಥ ಮಾತನ್ನ ಇಲ್ಲಿ ನಮ್ಮ ಮೋಳಿಗೆಯ ಮಾರಯ್ಯನವರು, ಮಹಾದೇವ ಭೂಪಾಲ್ನವರು ಬಹಳ ಅದ್ಭುತವಾಗಿ ಈ ವಚನವನ್ನು ಹೇಳ್ತಾ ಇದ್ದಾರೆ. ನೆನಪಿಟ್ಟುಕೊಳ್ಬೇಕು. ಗತಿಸಿ ಒಂಬತ್ನೂರು ಒಂಬತ್ತುವರೆ ನೂರು ವರ್ಷಗಳು ಸಂಧಿಸ್ತಾ ಬರ್ತಾ ಇದ್ದಾವೆ. ಇವತ್ತು ಶರಣರ ವಚನಗಳನ್ನ ಬರೆದಾರೆ. ಸುಮ್ಮನೆ ರಾತ್ರಿ ಮಲಗುವ ಮುಂಚೆ ರಾತ್ರಿ ಮಲಗುವ ಮುಂಚೆ ಹೀಗೂ ಉಂಟೆ ಅನ್ನೋದನ್ನ ನೋಡಿ ಮಲಗಬೇಡಿ ನಮ್ಮವ್ವಗಳಿರ, ಅನ್ನಗಳಿರ. ಮಲಗುವ ಮುಂಚೆ ತಲೆದಿಂಬಿಗೊಂದು ವಚನ ಪುಸ್ತಕವಿರಲಿ. ಕಣ್ಣು ಮುಚ್ಚುವ ಮುನ್ನ ಒಂದು ವಚನವನ್ನು ಓದ್ರಿ, ಮತ್ತೊಂದು ದಿವಸ ಕಣ್ಣು ತೆಗೆದಿದ್ರೆ ಅದು ವಚನದಿಂದ ಅಂತ ತಿಳ್ಕೊಂಡು ನಮ್ಮ ಬದುಕನ್ನು ಮುಂದುವರಿಸಬೇಕಾಗಿದೆ. ವಚನಗಳ ಅಂತವು, ವಚನಗಳ ಅಂತವು. ಅಂತಹ ವಚನಗಳನ್ನ ಬರೆದವ್ರು ಎಂಥವರು? ಅಂತಹ ವಚನಗಳನ್ನ ಬರೆದವರು ಎಂಥವರು ಅಂದ್ರೆ ಯವ್ವ ನೆನಪಿಟ್ಟುಕೊಳ್ಬೇಕು. ಅವರು ಹೆಣ್ಣಿಗಾಗಿ ಬಂದವರಲ್ಲ, ಹೊನ್ನಿಗಾಗಿ ಬಂದವರಲ್ಲ, ಮಣ್ಣಿಗಾಗಿ ಬಂದವರಲ್ಲ, ಅವರು ಮಹತಿಯನ್ನು ಸಾಧಿಸಲಿಕ್ಕೆ ಬಂದವರು. ಅನ್ನಗಳಿರ, ಅವ್ವಗಳಿರ, ಲಕ್ಷ್ಯ ಕೊಟ್ಟು ಕೇಳಬೇಕು, ಲಕ್ಷ್ಯ ಕೊಟ್ಟು ಕೇಳಬೇಕು. ಎಂತಹ ಅದ್ಭುತವಾಗಿರ್ತಕ್ಕಂಥ ಶರಣರು ಕಲ್ಯಾಣದೊಳಗೆ ಬರ್ತಾರೆ, ವಿಚಾರ ಮಾಡ್ಬೇಕು ನೀವು. ಅಲ್ಲಿ ಸಣ್ಣವನು ಬಂದ, ಅಲ್ಲಿ ದೊಡ್ಡವನು ಬಂದ, ಅಲ್ಲಿ ಉಳ್ಳವನು ಬಂದ, ಅಲ್ಲಿ ಇಲ್ಲದವನು ಬಂದ, ಅಲ್ಲಿ ಎಲ್ಲ ಇದ್ದು ಇಲ್ಲದಂಥವರು ಇದ್ರು, ಇದ್ದು ಇರೋವಂಥವ್ರು ಇದ್ರು. ಅಂದ್ರೆ ಶರಣರಿಗೆ ಇದೇ ರೀತಿಯಾಗಿರ್ತಕ್ಕಂಥ ಮಾನದಂಡ ಇದ್ದಿದ್ದಿಲ್ಲ ನೋಡಿವ. ಇವತ್ತೊಬ್ಬ ಶರಣರು ಬರಾಕತ್ತಾರೇವ. ಎಂತಹ ಶರಣರಂದಿರಿ ತಾಯಿಯವರು? ಸಣ್ಣವರೇನು? ಸಣ್ಣವರಲ್ವೇ ಅಲ್ಲ. ಯಾಕೆ ಸಣ್ಣವರಲ್ಲ ಅಂತಂದ್ರೆ ಲಕ್ಷ್ಯ ಕೊಟ್ಟು ಕೇಳಬೇಕು ನೀವು. ಅವರೊಬ್ಬರು ರಾಜರಿದ್ರು. He is a king, he is also kingdom. ಅವೊಬ್ಬ ರಾಜ, ಅವನದೊಂದು ಸಾಮ್ರಾಜ್ಯ. ಅಂತಹ ಸಾಮ್ರಾಜ್ಯದೊಳಗೆ ಅನಭಿಷಿಕ್ತ ದೊರೆಯಾಗಿ ನಡೆದಾಡಿದ ರತ್ನ ಗಬ್ಬಳಿ ಹಾಸ್ತಾರೆ, ಕೈ ಮಾಡಿ ಚಾಚಿದರೆ ಅಮೃತವನ್ನು ತಂದು ಕೊಡ್ತಾರೆ. ಇಷ್ಟೆಲ್ಲ ಸುಖ ಇದ್ದು ಸುಪ್ಪತ್ತಿಗಿದ್ದು ಇಷ್ಟೆಲ್ಲ ಆನಂದ ಇರ್ತಕ್ಕಂಥ ಒಬ್ಬ ರಾಜ ಕಲ್ಯಾಣಕ್ಕೆ ಬರ್ತಾನೆ. ಏ ಹುಡುಗರೆ, ಎದಕ್ಕೆ ಬರ್ತಾನೆ? ಒಂದ್ ಸ್ವಲ್ಪ ಅವ್ರು ಯಾರು, ಅವ್ರ ಕೇರ್ ಟೇಕರ್ ಯಾರ್ದಾರ ಸ್ವಲ್ಪ ನೋಡ್ರಿ, ಒಂದ್ ಸ್ವಲ್ಪ ಗಮನಿಸ್ರಿ. ನೀವು ಒಂದು ನಡು ಬಂದು ಕೂತ್ ಬಿಡ್ರಿ ಅವ್ರ ಮಧ್ಯ. ಯಾಕಂದ್ರೆ ಇವ ಸಿಗ್ಮಂಡ್ ಫ್ರಾಯ್ಡ್ ಒಂದು ಸುಂದರವಾಗಿರೋ ಮಾತು ಹೇಳ್ತಾನೆ. ಸಣ್ಣ ಮಕ್ಕಳ ಮನೆಗೆ ಅಜ್ಜೋರು ಪ್ರಸಾದಕ್ಕೆ ಹೋಗಿದ್ರು. ಇನ್ನು ಮಹಂತ ಜೋಳಿಗೆ ಕಾನ್ಸೆಪ್ಟ್ ಬಂದಿದ್ದಿಲ್ಲ ಅದು. ಆ ಹೆಣ್ಮಗಳ ಮನೆಗೆ ಪ್ರಸಾದಕ್ಕೆ ಹೋದಾಗ ಆಕೆಗೆ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ವಯಸ್ಸು ಹೆಣ್ಮಗಳವ, ಇಪ್ಪತ್ತ್ಮೂರು ವಯಸ್ಸಿನ ಹೆಣ್ಮಗಳು ಬರಾಕತ್ತಾಳ. ಆಕೆ ಹೆಣ್ಮಗಳು ಹೆಣ್ಮಗಳು ಬಂದು ಅಜ್ಜರ ಪಾದಕ್ಕೆ ನಮಸ್ಕಾರ ಮಾಡಕತ್ತಾಳ. ಅಜ್ಜರ ಪಾದಕ್ಕೆ ನಮಸ್ಕಾರ ಮಾಡಾಕತ್ತಾಳ ಅಂತಂದ ಬಳಿಕ ಅಜ್ಜೋರು ನೋಡ್ತಾರ, ಆಕಿ ಕೊರಳಾಗ ತಾಳಿಲ್ಲ. ತಾಳಿಲ್ದೇ ಇರೋ ಕಾಲಕ್ಕೆ ಹೆಣ್ಮಗಳಿಗೆ ಅಜ್ಜೋರು ಕೇಳ್ತಾರೆ, ಯವ್ವ ಕೊರಳಾಗ ಯಾಕೆ ತಾಳಿಲ್ಲ ಅಂತಂದ್ರು. ಅವಾಗ ಅಜ್ಜೋರಿಗೆ ಹೆಣ್ಮಗಳು ಅಂದಳು, ಯಪ್ಪ ನನ್ನ ಗಂಡ ಸತ್ತಾನ್ರಿ ಅಂದಳ. ಎಷ್ಟು ವಯಸ್ಸವ? ಎಷ್ಟು ವಯಸ್ಸು ನನ್ನ ತಾಯಿ? ಇಪ್ಪತ್ತೆರಡು ವರ್ಷದ ಹೆಣ್ಮಗಳು ಹೇಳಕತ್ತಾಳ, ಅಜ್ಜೋರ ನನ್ನ ಗಂಡ ತೀರ್ಕೊಂಡಾನಿ ಅಂತಂದಾಗ, ನಿನ್ನ ಮಕ್ಕಳ ಹೆಸರು ಮಂದಿವ ಅಂತಂದಾಗ ಒಂದು ಸಣ್ಣ ಕೂಸು ಹೊಕ್ಕಳಾಗಿ ಇಟ್ಕೊಂಡಳೆವ.
ಆ ಕೂಸು ನೋಡ್ತಾರ, ಅಜ್ಜಾರಿಗೆ ಹೆಂಗೆ ಅನಿಸ್ಬಿಡ್ತದ, ತಂಗಿ ನಿನ್ನ ಗಂಡ ಹೆಂಗೆ ಸತ್ತವ ಅಂತ ಕೇಳಿದ್ರು. ಅಜ್ಜವರಿಗೆ ತಂಗಿ ಹೇಳಿದ್ರು, ಯಪ್ಪ ನನ್ನ ಗಂಡ ಕುಡಿದು ಕುಡಿದು ಸತ್ತ ನೋಡಪ್ಪ. ಹೌದೇನವ, ನಿನ್ನ ಗಂಡ ಕುಡಿದು ಕುಡಿದು ಸತ್ತೇನು? ಅವಾಗ ಅಜ್ಜೋರಂದ್ರು, ಅಜ್ಜೋರ ಮನಸ್ಸಿನ ಮೇಲೆ ಇಷ್ಟು ಪರಿಣಾಮ ಬೀರ್ತು. ಇಪ್ಪತ್ತೆರಡು ವಯಸ್ಸಿನ ಹೆಣ್ಮಗಳ ಗಂಡ ಕುಡಿದು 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 ಚಟ್ಟ ಏರನ ಚಟ ಮಾಡಿ ಚಟ್ಟ ಏರಿ ಬದುಕಿನ ದೀಪವನ್ನು ಆರಿಸ್ಕೊಂಡಾನ ಅಂದ ಬಳಿಕ ಅಜ್ಜೋರು ಹೇಳ್ತಾರ, ಇವತ್ತಿನಿಂದ ನನ್ನ ಜೋಳಿಗೆಗೆ ಹಣ ಬೇಡ, ಕಾಣಿಕೆ ಬೇಡ, ದವಸ ಧಾನ್ಯಗಳು ಬೇಡ, ಹಾಕೋದಾಗಿದ್ರೆ ನಿಮ್ಮೊಳಗಿರೋ ದುಚ್ಚಟಗಳನ್ನು ಹಾಕ್ರಿ ಅಂತೇಳಿ ಅವರ ದುಚ್ಚಟಗಳನ್ನು ತಮ್ಮ ಜೋಳಿಗೆ ಹಾಕಿಸ್ಕೊಳ್ತಾರೆ ಇಳಕಲ್ಲದ ದೊಡ್ಡಪ್ಪಗಳು. ಹಳ್ಳಿಗಳನ್ನ, ವಿದ್ಯಾರ್ಥಿಗಳನ್ನ ಸಂಘಟನೆ ಮಾಡ್ತಾ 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 ಸುಮಾರು ಲಕ್ಷಾಂತರ ಜನರ ಬದುಕಿಗೆ ಬೆಳಕಾಗಿದ್ದಾರೆ. ಈ ದುಶ್ಚಟದ ಬಗ್ಗೆ ಮಾತನಾಡ್ತಕ್ಕಂಥ, ಕುಡಿಬ್ಯಾಡ್ರಿ ಅಣ್ಣ, ನಿಮ್ಮ ಹೆಂಡತಿ ಮಕ್ಕಳ ರಕ್ತ ಕುಡಿಬ್ಯಾಡ್ರಿ ಅಂತ. ನೀವು ಕುಡೀರಿ, ಹೆಂಗ ಬೇಕಾದಂಗೆ ಕುಡೀರಿ, ಮನೆಗೆ ಬಂದು ಹೆಂಡತಿ ಮಕ್ಕಳ ರಕ್ತ ಕುಡಿಬ್ಯಾಡ್ರಿ. ಆದ್ರೆ ಇವತ್ತು ಹೆಂಗಾಗೈತಪ್ಪ ಅಂತಂದ್ರೆ ನೆನಪಿಟ್ಟುಕೊಳ್ಬೇಕು ತಾಯಿ, ಈ ಜಗತ್ತಿನೊಳಗೊಂದು ಸಂಶೋಧನೆ ನಡೆದದ, ಮೊನ್ನೊಂದು ಸಂಶೋಧನೆ ಆಗ್ಯದ. ಜಗತ್ತಿನೊಳಗಿರ್ತಕ್ಕಂಥ ಅನೇಕ ಜನ ದುಶ್ಚಟಧಾರಿಗಳು ಸುಮಾರು ಏಳು ಲಕ್ಷ ಜನ ಕುಡಿದು ಸತ್ರ ಮೂರು ಲಕ್ಷ ಜನ ತಿಂದು ಸಹಾಯಕತ್ತಾರ. ಏನೋ ಹೋಗಿ ದೇಶದ ಗಡಿ ಒಳಗೆ ಸೈನಿಕ ನಿಂತ್ಕೊಂಡು ಕೈಯಾಗ ಬಂದೂಕು ತಗೊಂಡು ಮತ್ತೊಮ್ಮಗ ಡುಶುಮ್ ಡುಶುಮ್ ಮಾಡಿ ಗುಂಡಾ ಬಿಟ್ಟು ಸಾಯ್ಲಾಕತ್ತಿಲ್ಲವ, ತಿಂದು ತಿಂದು ಸಾಯಕತ್ತಾವ, ಕುಡ್ಕುಡು ಸಾಯಕತ್ತಾವ. ಹ್ಞೂ ಹೆಂಗ್ ಕುಡಿತಾವ ಗೊತ್ತೇನ್ರಿ? ಹಂದಿಗಳು ಜಗಳಾಡ ಮನೆ ಕಂಪ್ಲೇಂಟ್ ತಗೊಂಡು ಹೋಗ್ಯಾವ ದೇವ್ರ ತಕ್ಕ. ಏನಂತ ತಗೊಂಡು ಹೋಗ್ಯಾವ ಗೊತ್ತೇನ್ರಿ? ನಮ್ಮ ಮಕ್ಕಳ ಜಾಗ ಎಲ್ಲ ಮನುಷ್ಯ ಅಕ್ವೈರ್ ಮಾಡ್ಕೊಂಡ್ಬಿಟ್ಟ, ನಮ್ಗೆಲ್ರಿ ಬೇರೆ ಜಾಗ ಕೊಡತ್ ಹಂದಿಗಳು ಹೋಗ್ಯಾವ ಮ್ಯಾಲ. ಅದ್ರಾಗ ಮಕ್ಕೊಂಡ್ರೆ ಮುಗಿದ ಹೋತ್ರಿ, ಬೆಳಕ ಆಗಿದ್ ಗೊತ್ತಾಗಂಗಿಲ್ಲ. ಅವ್ ಮನ್ಯಾಗ ಹಾದಿ ಕಾಯ್ಕೋತ ಕೂತಿರ್ತಾವ, ಏ ಸುಮ್ ಕುಟ್ರು ಹಿಂಗಾಗಿತ್ತೇವ್. ಭಾಳ ಚಂದ ಇರ್ತಾವ ಅವ್ರ ಕತೆಗಳು, ಭಾಳ ಚಂದ ಕೇಳಿದ್ರ ಆನಂದ, ಮತ್ತೆ ಬಿಡೋದಿಲ್ಲ ನೋಡ್ರಿ. ಒಬ್ಬಾಕಿ ಹೆಣ್ಮಗಳು ಗಂಡಿದ್ದ ಕೆಟ್ಟ ಕುಡಿತಿತ್ತೇವ, ಹರ್ಯಾಗೆದ್ರಪ್ಲೆ ಜಗಳ, ಸಂಜೆ ಆತಂದ್ರೆ ಜಗಳ, ಮಧ್ಯಾಹ್ನ ಯಾಕಂದ್ರೆ ಆಕೆ ಡ್ಯೂಟಿಗೆ ಹೋಗ್ತಿದ್ದಲ್ಲ, ಅದಕ್ಕೆ ಜಗಳ ಆಗ್ತಿದ್ದಲ್ಲ. ಮತ್ತೆ ನೀವು ಮಧ್ಯಾಹ್ನ ಯಾಕಾಗಿಲ್ಲ ಅಂತ ಕೇಳಿರಿ. ಮತ್ತೆ ಹರ್ಯಾಗೆದ್ರಪ್ಲೆ ಜಗಳ, ಸಂಜಿಗೆ ಜಗಳ, ಬಾಜುಕಿನ ಮನೆಯವ್ರಲ್ಲ ಯಾಕರೆದಾವ ಭೂಮಿ ತಲೆ ಮೇಲೆ ಎಲ್ಲರೂ ಹೋಗಬಾರ್ದನ್ನ ಹಾಳಾಗತ್ತೆ, ತ್ರಾಸಾಗಿ ತ್ರಾಸಾಗಿ ಇಟ್ಟು ಆಗಿತ್ತೇವ. ಲಕ್ಷ ಕೊಟ್ಟು ಕೇಳ್ರಿ. ಒಂದು ದಿವ್ಸ ಎದ್ದು ಬಂದವ, ಏನ ಹರ್ಯಾಗ ಬಂದ್ರ ಎದ್ದು ಕಣ್ಣು ಕೆಂಪಾಗಿದ್ದು ದೆವ್ವಿನಂಗ್ರಿ. ಅವು ಕೆಂಜುಟಿಗಳ ಕಡಿದಿರ್ತಾವ ನೋಡ್ರಿ, ಕರ್ರ ಕೆಂಪು. ಅವ್ ನೀರ್ನ್ಯಾಗದು ಮೂರ್ನಾಲ್ಕು ದಿವ್ಸ ಹೆಣ ಬಿದ್ರಪ್ಲೆ ಹೆಂಗೆ ಉಬ್ಬಿರ್ತಾವ, ಹಂಗಾಗಿರ್ತಾವ ಕಣ್ಣುಗಳವ ಅವು ನೋಡ್ರಿ ನೀವು. ನಮ್ದು ಹೊಳೆ ದಂಡೈತೆ, ನಾವೆಲ್ಲ ನೋಡ್ತಿರ್ತೀವಿ ಅವನು. ಆಗಿತ್ತು ಬಂದ ಬಂದ್ರಪ್ಲೆ ಏನ್ ಮಾಡಿದ್ರಿ, ಪಟ ಪಟ ಸ್ನಾನ ಮಾಡಿ ಹಣಿಗೆ ಮೂರು ಬಟ್ಟೆ ಇವತ್ತಿ ಬಡ್ದು ನಡು ಒಂದು ಕುಂಕುಮ ಹಚ್ಕೊಂಡ. ನೋಡ್ಬೇಕು ಬಟನ್ ಇದ್ದಂಗಿತ್ತು ಅದು. ಕುಂಕುಮ ಹಚ್ಕೊಂಡು ಬಂದು ಕಟ್ಟಿ ಮೇಲೆ ಕೂತ್ರಿ. ಕಟ್ಟಿ ಮೇಲೆ ಕೂತ ಐದು ನಿಮಿಷ ಆಗಿತ್ತು, ಹತ್ತು ನಿಮಿಷ ಆತು, ಹಿಂಗೆ ಎದ್ದ ಬಿಟ್ಟವ. ದೇವ್ರ ಮೈಯಾಗ ಬಂದಾರಗತ್ತೆ. ಅವು ಹಂಗ ಬರ್ತಿರ್ತಾವ, ಅವ ನೋಡ್ಬೇಕು ಮಜಾ ಭಾಳ. ಎದ್ದ ಲಕ್ಷ ಕೊಟ್ಟು ಕೇಳ್ಬೇಕು, ಎದ್ದ ಬಂದವನಂದ, ಈಕಿನ ಅಂದ. ಆಕಿನ ಯಾವತ್ತೂ ಬೈಲಾರ್ದ ಮಾತನಾಡಿಸಿರ್ತಕ್ಕಂಥ ಮನುಷ್ಯ ಈಕಿನ ಅಂತಂದಾಗ ಹೆಣ್ಮಗಳಂದಳು, ಇದೇ ನನ್ನ ಗಂಡು ಯಾವ್ದಿದು ಅಂದಳಕಿ ಗೊತ್ತೇ ಇಲ್ಲ. ಈಕಿನ ಅಂದ ಆಕೆ ಅಂದಳು, ಏನು ಅಂತಂದಳು, ಏನಿಲ್ಲ ಆನಿಲ್ಲ, ಈ ಕಡೆ ತಿರುಗ ಅಂದವ. ಹೆಣ್ಮಗಳು ಈ ಕಡೆ ತಿರುಗಿದಳ್ರಿ. ತಿರುಗಿದ್ರಪ್ಲ ಏನು ಮಾಡಿದಂದ್ರೆ ಎರಡೂ ಕೈ ತಗೊಂಡು ಹೆಣ್ಮಗಳ ಪಾದದ ಮೇಲೆ ಹಿಂಗೆ ಇಟ್ಟ ಬಿಟ್ಟ ಅಂದವ. ಹ್ಮ್ ಹ್ಮ್ ನೋಡು ನೋಡು, ದೇವರಾಣಿ ಆಗಿತ್ತು, ದಿಂಡ್ರಾಣಿ ಆಗಿತ್ತು, ನಮ್ಮ ಮನಿ ದೇವರಾಣಿ, ನಮ್ಮ ಕುಲದ ದೇವರಾಣಿ, ನಮ್ಮ ಮತದ ದೇವರಾಣಿ, ನಮ್ಮ ಪಂಥ ದೇವರಾಣಿ. ಏನು ಅಂದಳಕಿ, ಇವತ್ತಿಂದ ನಾ ಮುಟ್ಟಂಗಿಲ್ಲ, ಇವತ್ತಿಂದ ನಾ ಕುಡಿಯಂಗಿಲ್ಲ, ಇವತ್ತಿಂದ ನಾ ಸೇದಂಗಿಲ್ಲ, ನಿಮ್ಮ ಮನಿ ದೇವರು ನಮ್ಮ ಮನಿ ದೇವ್ರ ಆಣಿ ಅಂತೇಳಿ ಹೆಂಡತಿ ಪಾದಕ್ಕೆ ಮುಟ್ಟಿ ಹೆಂಡತಿ ಪಾದಕ್ಕೆ ನಮಸ್ಕಾರ ಮಾಡಿ ನೋಡಿ, ಹೆಂಡತಿ ಪಾದಕ್ಕೆ ನಮಸ್ಕಾರ. ಯಾವಾಗ ಹೆಂಡತಿ ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡಿದಲ್ಲ, ಎದ್ದ ಎದ್ದು ಮತ್ತೆ ಕಟ್ಟಿ ಮೇಲೆ ಕೂತೇವ, ಮತ್ತೆ ಹಿಂಗೆ ಮಾಡಿ ನಡ್ದ ನಡ್ದ. ಹೆಣ್ಮಗಳಿದ್ದಕ್ಕಿ ಒಳಗೆ ಹೋದ್ಲು, ತನ್ನ ಕೆಲಸ ಬಗ್ಸಿ ಮಾಡ್ಕೊಂಡ್ಲು, ಕೆಲಸ ಬಗ್ಸಿ ಮಾಡ್ಕೊಂಡು ಎಲ್ಲ ಸುದ್ದಾಗಿತ್ತು. ಅಕ್ಕಿ ಖುಷಿರಿ, ಎದ ಖುಷಿರಿ, ಗಂಡ ಕುಡಿಯೋದು ಬಿಟ್ಟಲ್ಲ ಅಂತ ಹೇಳಿ ಆಕೆ ಒಂದು ಏನು ಕಾರ್ಯಕ್ರಮ ಮಾಡಿದ್ಲು ಅಂತಂದ್ರೆ ಚಾ ಪಾರ್ಟಿ ಮಾಡಿದ್ಲತ್ ನೋಡ್ರಿ ಸಂಜಿಕ್. ಚಾ ಪಾರ್ಟಿ ಗೊತ್ತಾಗ್ತಾ ನಿಮಗೆ? ನಿಮ್ಮ ಮನೆ ಹತ್ರ ಯಾರು ಹಾಸಿ ಹೋಗ್ತಿರ್ತಾರ, ಏ ತಂಗಿ ಬಾ ಚಾ ಕುಡಿಕೆ, ಆಕೆ ಹಂಗ ಅಂತ ನಮ್ಗೆ ಗೊತ್ತ ನಿನಗೆ, ಹೌದಾ ನೋಡ್ಬೇಕು, ಸುದ್ದಿ ಹಿಂಗೆ ಸುತ್ತ ಹಾಕಿ ಸುತ್ತ ಹಾಕಿ ಅಲ್ಲೇ ಬಂದ್ಬಿಡ್ದು. ಚಾಕ್ ಅಂತ ಹೇಳಿ ಎಲ್ಲರೂ ಕರೆದ್ರು, ಎಲ್ಲರೂ ಚಾ ಕುಡಿದ್ರು, ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದ್ರೆ ಲಕ್ಷ ಕೊಟ್ಟು ಕೇಳ್ರಿ, ಎಲ್ಲರಿಗೂ ಖುಷಿ ಆಗಿತ್ತು, ಎಲ್ಲರಿಗೂ ಖುಷಿ ಆಗಿತ್ತು. ಹೆಣ್ಮಗಳು ಹೊರಗೆ ಬಂದು ಅಳಕ್ ಚಾಲೂ ಮಾಡಿದ್ಲು. ನಮ್ಗಳು ಅವ್ವ ನನ್ನ ಗಂಡ ಚಾಲೂ ಮಾಡಿ ಏನು ಮಾಡಿದ್ ಗೊತ್ತೇ ನೀವು? ಅಳ್ಳಾಕ್ ಚಾಲೂ ಮಾಡಿದ್ಲು, ಭಯಂಕರವಾಗಿ ಅಳ್ಳಾಕತ್ತಲ್ಲ. ಯಾಕೆ ಅಳ್ಳಾಕತ್ತಲ್ಲ ಅಂತಂದ್ರೆ ಯಾರಿಗೆ ಹೇಳುವಲ್ಲ. ಬದುಕೊಂದು ಮುದುಕಿತ್ತು, ಬಂದು ಕೇಳಿತ್ತು, ತಂಗಿ ಯಾಕೆ ಅಳ್ಳಾಕತ್ತೀಯ, ಯಾಕೆ ಅಳ್ಳಾಕತ್ತೀಯ, ಯಾಕೆ ದುಃಖ ಮಾಡ್ಕೊಳಕತ್ತೀಯ ಅಂತಂದಾಗ ಆಕಿಗೆ ಹೇಳ್ತಾಳ ಆಕಿ ಹೆಣ್ಮಗಳು ಎಂಥ ಮಾತು ಹೇಳ್ತಾಳ ಅಂತಂದ್ರೆ, ಯವ್ವ ನನ್ನ ಗಂಡ ಮುಂಜಾನೆ ಬಂದ, ಪಾದ ಬಡ್ದ, ಹನಿಗೆ ಮೂರು ಬಟ್ಟೆ ವಿಭೂತಿ ಹಚ್ಕೊಂಡ, ಕುಂಕುಮ ಹಚ್ಕೊಂಡ, ಪಾದ ಬಡ್ದು ಆನಿ ಮಾಡಿ ಹೋಗ್ಯಾನೆವ್ವ, ಭಾಳ ಚಲೋ ಆತಲ್ಲ, ಚಲೋ ಆತಿಲ್ಲ, ಚಲೋ ಆತ. ಆಕೆ ಅಂದಳು, ಎದ್ರು ಚಲೋ ಯವ್ವ, ನೀರು ಚಲೋ ಆತನಕತ್ತಿ, ಚಲೋನು ಆಗೈತೆ ತಿಳ್ಕೊ, ಆದ್ರೆ ನನ್ನ ಗಂಡ ಪಾದ ಬಡ್ದು ಪಾದ ಮುಟ್ಟಿ ಪಾದ ಆನಿ ಮಾಡು ಕಾಲದೊಳಗೆ ನನ್ನ ಕಾಲಾಗಿನ ಕಾಲ್ ಚೈನ ತಗೊಂಡು ಹೋಗ್ಯಾನ ಯವ್ವ. ಏನ್ ತಗೊಂಡು ಹೋಗ್ಯಾನವ? ಏನ್ ತಗೊಂಡು ಹೋಗ್ಯಾನ? ಕಾಲಾಗಿನ ಕಾಲ್ ಚೈನ ಗಪ್ಪ, ಎದಕ್ ಕುಡಿಯಾಕ ರೊಕ್ಕ ಇಲ್ಲ ನೋಡ್ರಿ. ಲಕ್ಷ ಕೊಟ್ಟು ಕೇಳ್ಬೇಕು ನೀವು, ಕುಡಿಯೋಕ ರೊಕ್ಕ ಸಿಗಿಲ್ಲ ಅಂತ ಹೇಳಿ, ಸಿಗಲಿಲ್ಲ ಅಂತ ಹೇಳಿ ಹೆಂಡ್ರ ಕೊರಳಿಗೆ ಕೊರಳೊಳಗಿರ್ತಕ್ಕಂಥ ತಾಲಿಗೆ ಕೈ ಹಾಕ್ತಕ್ಕಂಥ ಗಂಡಂದಿರು ಇವತ್ತು ಬರಾಕತ್ತಾರೆ. ನೆನಪಿಟ್ಕೊಳ್ಬೇಕು, ಹೆಣ್ಣು ಮಕ್ಕಳನ್ನ ಬಡಿಯುವ ಗಂಡನಲ್ಲ, ಹೆಣ್ಣು ಮಕ್ಕಳನ್ನ ಹೊಡೆಯುವ ಗಂಡನಲ್ಲ. ನೆನಪಿಟ್ಕೋ, ನಿನ್ನ ಹಾಗೆ ಅದೊಂದು ಜೀವ ನಿನ್ನನ್ನು ನಂಬಿ ಬಂದಿದೆ, ನಿನ್ನನ್ನು ಆಶ್ರಯಿಸಿ ಬಂದಿದೆ, ನೀನೇ ನನ್ನ ಬದುಕಿನ ಬೆಳಕು ಅಂತ ಹೇಳಿ ನಿನ್ನ ಕೈ ಹಿಡಿದು ಬಂದಿದೆ. ಆ ಹೆಣ್ಣನ್ನು ಹೊಡೆದ್ರೆ ನಿನ್ನ ಹೆತ್ತ ತಾಯಿಯನ್ನು ಹೊಡೆದಂತೆ ಅನ್ನತಕ್ಕಂಥ ಭಾವ ಆ ಗಂಡನಿಗೆ ಗೊತ್ತಾಗ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿದೆ.
ಸಾಧನೆ ಅದಲ್ಲ, ಹೆಣ್ಣನ್ನು ಹೊಡೆಯೋದು ಸಾಧನೆ ಅಲ್ಲ. ಹೆಣ್ಣನ್ನು ಗೌರವಿಸೋದು, ಹೆಣ್ಣನ್ನು ಗೌರವಿಸೋದು. ಏನು ಗೌರವಿಸಿದ್ರು ಜ್ಯೋತಿಬಾ ಪೂಲೆ ಅವರು ಸಾವಿತ್ರಿಬಾಯಿ ಪೂಲೆಯನ್ನ ಯವ ಏನು ಗೌರವಿಸಿದ್ರು ನಮ್ಮಪ್ಪ, ಎಂತಹ ಗೌರವ ಅದು. ಆ ಗೌರವ ಎಲ್ಲಾದರೂ ಸಿಕ್ಕಿತ್ತೇನು? ಆ ಗೌರವವನ್ನು ಎಲ್ಲಾದರೂ ಊಹಿಸಿದ್ದೀರೇನು? ನೆನಪಿಟ್ಟುಕೊಳ್ರಿ, ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣುವಲ್ಲ ಗಂಡುವಲ್ಲ ಅಂತ ಹೇಳ್ತಾರೆ ಶರಣರು. ಒಳಗೆ ಸುಳಿಯುವ ಆತ್ಮದ ಅರಿವಿನೊಳಗಿರುವ ಜ್ಯೋತಿಬಾ ಫುಲೆಯವರು ಎಂತಹ ಅದ್ಭುತವಾಗಿರುವ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ, ತನ್ನ ಹೆಂಡತಿ ಕಟ್ಟಿರುವ ಆ ಕನಸಿನ ಸಾಮ್ರಾಜ್ಯಕ್ಕೆ ನಂದಾದೀಪವಾಗಿ ಉರಿತಾರಲ್ಲ, ಅವು ಕರೆ ಕರೆ ಗಂಡು ಮಗ ಅಂತಂದ್ರೆ ನೀವು ತಿಳ್ಕೊಳ್ಬೇಕು ಗಂಡು ಮಗ ಅಂತ. ಹೆಂಡತಿ ಹೆಣ್ಣು ಮಕ್ಕಳಿಗಾಗಿ ಶಿಕ್ಷಣವನ್ನು ಕೊಡಬೇಕು, ಹೆಣ್ಣು ಮಕ್ಕಳು ನಾಲ್ಕು ಅಕ್ಷರವನ್ನು ಕಲಿಬೇಕು, ಹೆಣ್ಣು ನಾಲ್ಕು ಗೋಡೆಯ ಮಧ್ಯೆ ಬದುಕಬಾರದು, ಹೆಣ್ಣಿನ ಬದುಕಿಗೆ ಬೆಳಕಾಗಬೇಕು ಅಂತೇಳಿ ಒಂದು ಸಣ್ಣ ಕೊಠಡಿ ಒಳಗೆ ಒಂದು ಕಪ್ಪು ಹಲಗೆಯ ಮೇಲೆ ಅ ಆ ಇ ಅಂತ ಹೇಳಿ ಅಕ್ಷರಗಳನ್ನು ಬರೆದು ಹೆಣ್ಣಿನ ಬದುಕಿಗೆ ಮೊಟ್ಟ ಮೊದಲ ಬಾರಿಗೆ ಹೆಣ್ಣಿಗಾಗಿ ಶಾಲೆಯನ್ನು ತೆರೆದ್ಲಲ್ರಿ ಸಾವಿತ್ರಿಬಾಯಿ ಫೂಲೆ. ಆಕೆ ನಿಜವಾಗಿರ್ತಕ್ಕಂಥ ಶಿಕ್ಷಕಿ, ಆಕೆ ಜಯಂತಿಯನ್ನು ನಾವು ಆಚರಿಸಬೇಕು ಅನ್ನತಕ್ಕಂಥದ್ದು ನಮ್ಮಲ್ಲಿ ಅರಿವಿರಬೇಕು. ಇದು ಬದುಕು, ಇದು ಬದುಕು, ಇದು ಬದುಕು, ಇದು ಬದುಕು. ಅದಕ್ಕಾಗಿ ನಾವು ಪ್ರವಚನದ ಮೂಲ ಉದ್ದೇಶ, ಪ್ರವಚನದ ಮೂಲ ತತ್ವ, ಪ್ರವಚನದ ಮೂಲ ಸಿದ್ಧಾಂತ ಅಂತಂದ್ರೆ ನಿಮ್ಮ ಮನೆಗಳೆಲ್ಲವೂ ಸಹಿತ ಸ್ವರ್ಗಗಳಾಗಬೇಕು ಇವ, ನಿಮ್ಮ ಮನೆಗಳೆಲ್ಲವೂ ಸಹಿತ ಆನಂದದ ನಿಲಯಗಳಾಗಬೇಕು. ನಿಮ್ಮ ಮನೆ ಒಳಗೆ ಕೊರತೆಗಳು ಬರಬಾರ್ದಂದ್ರೆ, ನಿಮ್ಮ ಮನೆ ಒಳಗೆ ಸಂಕಟಗಳು ಬರಬಾರ್ದು ಅಂತಂದ್ರೆ, ನಿಮ್ಮ ಮನೆ ಒಳಗಿರ್ತಕ್ಕಂಥ ಗಂಡಂದಿರು ಕುಡಿತಾ ಇದ್ರು, ನಿಮ್ಮ ಮನೆ ಒಳಗಿರ್ತಕ್ಕಂಥ ಗಂಡಂದರು ಹಾಂ ನೋಡ್ಬೇಕ್ರ, ಆಟ ಆ ಕಡೆ ಈ ಕಡೆ ಕಣ್ಣು ಆಡಿಸ್ಬೇಕಾಗ್ತೈತೆ ನಾವು. ಅದಕ್ಕಾಗಿ ಅದನ್ನೆಲ್ಲವನ್ನ ವಿಚಾರ ಮಾಡಬೇಕಾಗ್ತದೆ. ಅದಕ್ಕಾಗಿ ಇದೊಂದು ಅಪರೂಪವಾಗಿರುವ ಒಂದು ವೇದಿಕೆ. ಈ ವೇದಿಕೆ ಮೂಲಕ ನಾವು ನಮ್ಮ ದುಶ್ಚಟಗಳನ್ನು ಗುರುವಿನ ಜೋಳಿಗೆಗೆ ಹಾಕುವ ಒಂದು ಅಪರೂಪವಾಗಿರುವ ಸಂಗಮದೊಳಗಿದ್ದೀವಿ. ಇನ್ಯಾರಾದರೂ ಅಂಥವ್ರು ಇದ್ರೆ ಆನಂದ ದೇವರು ಮಠದೊಳಗಿರ್ತಾರೆ, ಅವ್ರ ಹತ್ತಿರ ಬಂದು, ಯಾಕಂದ್ರೆ ಅವ್ರ ಸಂಕಲ್ಪ ಐತೆ, ಅದು ಅವ್ರ ಸಂಕಲ್ಪ ಐತಿ. ಆ ಸಂಕಲ್ಪಕ್ಕೆ ನಾವೆಲ್ಲ ಕೈ ಜೋಡಿಸಬೇಕಾಗಿದೆ. ಕೈ ಜೋಡಿಸಬೇಕಾಗಿದೆ ಅದು ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ಕೈ ಜೋಡಿಸಬೇಕಾಗಿದೆ. ಅದಕ್ಕಾಗಿ ತಮ್ಮಲ್ಲಿ ಏನು ವಿನಯಪೂರ್ವಕ ಪ್ರಾರ್ಥನೆ ಅಂತಂದ್ರೆ, ಇಲ್ರಪ್ಪ ನಮ್ಮ ಗಂಡ ಬೈತಾನ, ನಮ್ಮ ಮಾವ ಬೈತಾನ, ಅವ್ರು ಬೈತಾರ ಅಂತಂದ್ರೆ ಬಂದು ಕಿವ್ಯಾಗರ ಹೇಳ್ರಿ ನಮ್ಗೆ ಅಂತ ಗಿರೇಕ್ ಅದಾವ ಅಂತೇಳಿ ಮನೆ ಮನೆಗೆ ಹೋಗ್ತಿ ಹುಡುಕಾಡ್ಕೋತೇವ ನಾವು ಬಿಡಂಗಿಲ್ಲ. ಹದಿನೈದು ದಿವಸ ಇದನ್ನ ಮಾಡೋರ್ದೇವು ನಾವು ರೀ. ಹ್ಞೂ ಅಪ್ಪಗಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗೇ ಬಿಡೋದು, ಹೋಗಿ ಆ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸವನ್ನು ಮಾಡೋಣ. ಯಾಕಂದ್ರೆ ಈ ಕಾರ್ಯಕ್ರಮದ ಮೂಲಕ ಒಂದು ನೂರು ಜನರೇ ಕುಡಿಯೋದನ್ನು ಬಿಟ್ಟರೆ ಹದಿನೈದು ದಿವಸ ನಾವು ಪ್ರವಚನ ಮಾಡಿದಕ್ಕೆ ಸಾರ್ಥಕ ಆಗತ್ತೇವ, ಇಲ್ಲದ್ರೆ ಸಾರ್ಥಕ ಆಗೋದಿಲ್ಲ. ಯಾವ ರೀತಿ ಅವನಿಗೆ ಸುಂದರವಾಗಿರುವ ಹೆಂಡತಿ ಅದಾಳ, ಇಬ್ಬರು ಮಕ್ಕಳದಾವ, ಇನ್ನೇನು ಹಿಂಗೆ ನುಗ್ಗಿಸಿ ಕೊಟ್ರೆ ಸಾಯಂಗದ ನಾವು ನೆನಪಿಟ್ಟುಕೊಳ್ಬೇಕು. ಅವ ಬಂದಾನ, ಬಂದು ನಾನೊಂದು ಸ್ವಲ್ಪ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ರವಿ ಅಡಳೆ ಅನ್ನೋರು ನಮ್ಗೆ ಫೋನ್ ಹಚ್ಚಿ ಸ್ವಲ್ಪ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ರಿ ಅಂತಂದರು.
ಸ್ವಲ್ಪ ಅವರಿಗೆ ತಿಳಿಸಿ ಹೇಳ್ರಿ, ಸ್ವಲ್ಪ ಜೀವನದ ಬಗ್ಗೆ ಹೇಳ್ರಿ, ಸ್ವಲ್ಪ ಕೌನ್ಸಿಲಿಂಗ್ ಮಾಡ್ರಿ ಅಂತಂದಾಗ ಆ ಥರ ಪುರ ಕಳಿಸ್ರಿ. ಇಲ್ಕಲ್ಲಪ್ಪಗಳು ಸ್ವಲ್ಪ ನಮಗೂ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಕಲಿಸ್ಯಾರ, ಅದನ್ನು ಕಲಿಸೋಣ ಅಂತಂದಾಗ ಅವ್ರಿಗೆ ತಿಳಿಸೋಣ ಅಂತಂದಾಗ ಲಕ್ಷ ಕೊಟ್ಟು ಕೇಳಬೇಕವ. ಅವ ಬಂದ, ಆನಂದಪ್ಪಗಳು ಅವಂಗ ಆಶೀರ್ವಾದ ಮಾಡಿ ಹೋಗಿದ್ರು. ಬಂದು ಅವನ ದುಚ್ಚಟ ಬಿಡ್ತೀನಿ ಅಂತ ಹೇಳಿ ಪ್ರಮಾಣ ಮಾಡ್ಯಾನ. ನೆನಪಿಟ್ಟುಕೊಳ್ರಿ, ಯಾವ ರೀತಿ ಪ್ರಮಾಣ ಮಾಡ್ಯಾನ ಅಂತಂದ್ರೆ, ಇನ್ನೊಮ್ಮೆ ನಾನು ಬಾಯಿಗೆ ಏನು ಹಚ್ಚೋದಿಲ್ಲ, ಕುಡಿಯೋದಿಲ್ಲ, ನಾನು ಕೆಟ್ಟ ಚಟ ಮಾಡೋದಿಲ್ಲ ಅಂತ ಪ್ರಮಾಣ ಮಾಡ್ಯಾನ. ಇವತ್ತು ಆನಂದ ದೇವರ ಕಾರ್ಯ ಸಾರ್ಥಕ ಆಯಿತು ಅನ್ನತಕ್ಕಂಥದ್ದನ್ನು ಈ ವೇದಿಕೆ ಮೂಲಕ ನಾವು ಸ್ಮರಿಸಬೇಕಾಗ್ತದೆ. ಅದಕ್ಕಾಗಿ ಅವರು ಶರಣರು ಹೇಳ್ತಾರು, ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ಮತಿ ದುರಾಚಾರಿಗಳು, ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ನೀತಿ ದುರ್ಗುಣಿಗಳು, ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ಬುದ್ಧಿ ದುರ್ಭಾವಿಗಳು ಅಖಂಡೇಶ್ವರ ಅಂತ ಹೇಳಿ ಜೇವರ್ಗಿಯ ಷಣ್ಮುಖ ಶಿವೆಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನೋಡ್ರಿ, ಭಗವಂತ ಅದ್ಭುತವಾಗಿರ್ತಕ್ಕಂಥ ಶರೀರ ಕೊಟ್ಟಾನ, ಈ ಶರೀರದೊಳಗೊಂದಿಷ್ಟು ಶಕ್ತಿ ಇಟ್ಟಾನ, ಒಂದು ನಾಲ್ಕು ಜನರಿಗೆ ಬದುಕಿಗೆ ಬೆಳಕಾಗ್ತಕ್ಕಂತಹ ಒಂದು ಅರಿವನ್ನ ಕೊಟ್ಟಾನ, ಇರುವನ್ನ ಕೊಟ್ಟಾನ. ಇರುವನ್ನ ಕೊಟ್ಟ ಕಾಲಕ್ಕೆ ಮಾಡಬಾರ್ದ ಚಟ ಮಾಡಿ, ಉಣಬಾರದು ಉಂಡು, ತಿನ್ನಬಾರದು ತಿಂದು, ಬೀಳಬಾರದ ಜಾಗದೊಳಗೆ ಬಿದ್ದು ಭಗವಂತನಿಗೆ ಅಪಕೀರ್ತಿ ತರ್ತಕ್ಕಂಥ ಯುವಕರು ಈ ನಾಡಿನೊಳಗೆ ಹುಟ್ಟಬಾರದು ಅಂತೇಳಿ ಇದು ಆನಂದ ದೇವರ ಸಂಕಲ್ಪವಾಗಿದೆ ಅನ್ನತಕ್ಕಂಥದ್ದನ್ನು ತಮ್ಮಲ್ಲಿ ಹೇಳ್ತಾ ಇದ್ವಿ. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನ ಕೃಪೆ ಮಾಡ್ತಿರ್ತಕ್ಕಂತಹ ಶಟಸ್ಥಲ ಬ್ರಹ್ಮಿ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು ನೋಡ್ತಾನ ಎಂತಹ ಕಾರ್ಯ ಆಗಿದೆ ಅಂತಂದ್ರೆ ಲಕ್ಷ ಕೊಟ್ಟು ಕೇಳ್ಬೇಕವ. ಎಂತಹ ಕಾರ್ಯ ಅಲ್ಲಿ ನಡೆದಿತ್ತು ಅಂತಂದ್ರೆ, ಇಷ್ಟೆಲ್ಲ ಭಯಂಕರವಾಗಿ ಏನು ನೀರು ಹರಿತಿತ್ತಲ್ಲ, ಹರಿಯುವ ಕಾಲಕ್ಕೆ ಏನಾತಪ್ಪ ಅಂತಂದ್ರೆ ಎಲ್ಲರೂ ಸಹಿತ ನದಿ ಒಳಗೆ ಕುಳಿತುಕೊಂಡು ಆ ಕಡೆ ಶಾಲೆಗೆ ಹೋಗ್ತಾ ಇದ್ದಾರೆ. ಕೆಲವು ಜನ ಮಳೆ ಆಗೈತೆ, ಶಾಲೆ ಸೂಟಿ ಆತಂತ ತಿಳ್ಕೊಂಡಾರೆ. ನೆನಪಿಟ್ಟುಕೊಳ್ರಿ, ಇವತ್ತಿನ ಹುಡುಗರು ಭಾಳ ವಿಶೇಷ ಇರ್ತಾವ. ಹ್ಞೂ ಭಾಳ ವಿಶೇಷ ರೀ, ಭಾಳ ವಿಶೇಷ ಅಂತಂದ್ರೆ ಅದಕ್ಕಿಂತ ವಿಶೇಷವಾಗಿರೋ ವಿಶೇಷ ಪ್ರತಿಭೆಗಳು ಇವತ್ತು ಭೂಮಿ ತಲೆ ಮೇಲೆ ಹುಟ್ಟಾಕತ್ತಾವ. ಯಾಕತ್ತಂದ್ರೆ ಮನಿ ಒಳಗಿರ್ತಕ್ಕಂಥ ಜೀವಂತಿದ್ದವ್ರನ್ನ ಕೊಂದು ಸಾಲಿ ಸೂಟಿ ತಗೊಂಡು ಬರೋ ಮಕ್ಕಳು ಹುಟ್ಟ್ಯಾರ ಭೂಮಿ ತಲೆ ಮೇಲೆ ಇವತ್ತು. ಗೊತ್ತತ್ತೆ ನಿಮಗೆ? ಮನ್ಯಾಗ ಜೀವಂತಿದ್ದವ್ರನ್ನ ಕೊಂದು ಸಾಲಿ ಸೂಟಿ ತಗೊಂಡು ಬರೋದು ಅವ್ರ ಹತ್ರ ಮಾಸ್ತರ್ಗಳು ಭೂಕಂಪ ಯಾಕೆ ಮ್ಯಾಲೆ ಹೋಗೋರತ್ತ ಅವ್ರ ತಿರ್ತಾರೆ. ವಿಚಾರ ಮಾಡ್ಬೇಕು. ಹುಡುಗ ಹೇಳಕತ್ತಾನ ಕಲಿಯಬೇಕೆಂಬ ಹಂಬಲ ಮನದೊಳಗದ. ವಿಚಾರ ಮಾಡ್ತಾನೆ. ಏನು ವಿಚಾರ ಮಾಡ್ತಾನ ಅಂತಂದ್ರೆ, ಇಷ್ಟು ಭಯಂಕರವಾಗಿ ನೀರು ಹರಿತಾ ಇದೆ, ಎಲ್ಲರೂ ನಾವಿನೊಳಗೆ ತೆಪ್ಪದೊಳಗೆ ಕುಳಿತುಕೊಂಡು ಹೋಗ್ತಿದ್ದಾರೆ. ತೆಪ್ಪದೊಳಗೆ ಕೂಡ್ಬೇಕಾದ್ರೆ, ತೆಪ್ಪದೊಳಗೆ ಕುಳಿತುಕೊಳ್ಳುವ ಒಂದು ಸನ್ನಿವೇಶ ಬರಬೇಕಾದ್ರೆ ತಾಯಿ ಎರಡು ರೂಪಾಯಿ ಕೊಡಬೇಕಾಗಿತ್ತು. ಹುಡುಗ ವಿಚಾರ ಮಾಡ್ತಾನೆ, ಎರಡು ರೂಪಾಯಿ ಕೊಟ್ಟು ತೆಪ್ಪ ಹತ್ತಿ ದಂಡಿ ದಾಟಬೇಕು. ಕಿಸೆ ಒಳಗೆ ಕೈ ಹಾಕ್ತಾನ, ಹತ್ತು ಪೈಸೆ ಇಲ್ಲ.
ಅಲ್ಲಿರ್ತಕ್ಕಂಥ ಆ ದೋಣಿಯನ್ನ ಸಾಗಿಸುವ ವ್ಯಕ್ತಿ ಹುಡುಗನಿಗೆ ಕೇಳ್ತಾನೆ, ನೋಡೋ ಹುಡುಗ, ನಾಳೆ ಆದ್ರೂ ರೊಕ್ಕ ಕೊಡಕ್ಕೆ, ನಾಡ್ದಾದ್ರೂ ರೊಕ್ಕ ಕೊಡಕ್ಕೆ, ರೊಕ್ಕ ಕೊಡದಿದ್ರು ಪರವಾಗಿಲ್ಲ, ಬಂದು ನನ್ನ ನಾವಿನೊಳಗೆ ಹತ್ತು ಅಂತಂದ್ರೆ ಹುಡುಗ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನೆ, ಎನ್ನ ನೀ ದುಡಿಯೋದು ನಾವಿನಿಂದ, ನಿನ್ನ ಬದುಕು ಸಾಗಿಸೋದು ನಾವಿನಿಂದ, ನನ್ನನ್ನ ನೀ ಕೂಡಿಸ್ಕೊಂಡಿ ಅಂತಂದ್ರೆ ನನ್ನಂಥವ್ರು ನೂರು ಜನ ಅದಾರ, ನೆನಪಿಟ್ಕೋ, ನಾನು ನನ್ನ ಸ್ವಾಭಿಮಾನವನ್ನು ಬಿಡಕ್ ತಯಾರಿಲ್ಲ, ನಿನ್ನ ಕಾಯಕಕ್ಕೆ ಗೌರವವನ್ನು ಕೊಡೋದು ಬಿಡಕ್ ತಯಾರಿಲ್ಲ, ನಾನು ಬರೋದಿಲ್ಲ ಅನ್ನತಕ್ಕಂಥ ಮಾತನ್ನು ಹುಡುಗ ಹೇಳಿಬಿಡ್ತಾನೆ. ನಾನು ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಹುಡುಗ ಹೇಳ್ತಾನೆ, ಲಕ್ಷ ಕೊಟ್ಟು ಕೇಳಬೇಕು. ಇಷ್ಟು ಹೇಳುವುದ ತಡ, ನಾವು ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾವು ಹಂಗ ಮುಂದೆ ಸಾಕ್ತದ, ನಾವಿನೊಳಗೆ ಜನ ಕೂತಿರ್ತಾರ, ಮುಂದೆ ಸಾಗ್ತದ, ಸಾಗಿ ಆಚೆ ಕಡೆ ದಂಡಿ ಮುಟ್ಟಿರ್ತದ. ಹುಡುಗ ವಿಚಾರ ಮಾಡ್ತಾನ, ಇವತ್ತು ಶಾಲೆಗೆ ಹೋಗ್ಬೇಕು, ನಾಲ್ಕು ಅಕ್ಷರ ಕಲಿಬೇಕು, ನನ್ನ ಬದುಕಿಗೆ ನಾನೇ ಬೆಳಕಾಗ್ಬೇಕು. ಇವತ್ತು ಶಾಲೆಗೆ ಹೋಗ್ಬೇಕು, ಹೇಗಾದ್ರೂ ಹೋಗ್ಬೇಕು, ಪರೀಕ್ಷೆ ಇದೆ ಅಂತ ಹೇಳಿ ಹುಡುಗ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರೆ ತಲೆಗೆ ಪುಸ್ತಕದ ಗಂಟನ್ನ ಕಟ್ಕೊಳ್ತಾನೆ. ತಲೆಗೆ ಪುಸ್ತಕದ ಗಂಟನ್ನ ಕಟ್ಕೊಂಡು ಆ ಹರಿಯುವ ನೀರೊಳಗೆ ಹಾರ್ತಾನೆ. ಹರಿಯುವ ನೀರೊಳಗೆ ಹಾರಿ ಈಸ್ತಾನೆ, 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 ಈಜಿ ದಡವನ್ನ ಮುಟ್ತಾನೆ, ಒಮ್ಮೆ ಮುಳುಗುತ್ತಾನೆ, ಒಮ್ಮೆ ಏಳ್ತಾನೆ, ಒಮ್ಮೆ ಮುಳುಗುತ್ತಾನೆ, ಒಮ್ಮೆ ಏಳ್ತಾನೆ. ತಲೆಯ ಮೇಲಿರುವ ಪುಸ್ತಕ ತೋದದ, ಮೈ ಮೇಲಿರ್ತಕ್ಕಂಥ ಬಟ್ಟೆ ತೋದದ, ದಂಡಿ ಮುಟ್ತಾನೆ, ಶಾಲೆಗೆ ಬರ್ತಾನೆ. ಮಾಸ್ತರ್ ಹೆಡ್ ಮಾಸ್ಟರ್ ಕುಳಿತುಕೊಂಡಿರ್ತಾರೆ. ಲಕ್ಷ ಕೊಟ್ಟು ಕೇಳಬೇಕು. ಹೆಡ್ ಮಾಸ್ಟರ್ ಕುಳಿತುಕೊಂಡಿರ್ತಾರೆ ತಾಯಿ, ಲಕ್ಷ ಕೊಟ್ಟು ಕೇಳಬೇಕು. ಇರ್ತಕ್ಕಂತಹ ಕಾಲದೊಳಗೆ ಹಿಂಗಾಗಿ ಬಿಡ್ತದ, ಎಲ್ಲರೂ ವಿದ್ಯಾರ್ಥಿಗಳು ಯಾರೂ ಇರೋದಿಲ್ಲ. ಹುಡುಗ ಬರ್ತಾನೆ, ಬಂದು ಶಿಕ್ಷಕರನ್ನು ಕೇಳ್ತಾನೆ, ಸರ್ ಇವತ್ತು ಪರೀಕ್ಷೆ ಇದೆ, ನನ್ನನ್ನು ಬರೆಸ್ರಿ, ನಾನು ಪಾಸ್ ಮಾಡಬೇಕು ಅಂತ ಹುಡುಗ ಕೇಳಿದಾಗ ಶಿಕ್ಷಕರು ಹೇಳ್ತಾರೆ, ಇಲ್ಲ ತಮ್ಮ, ನಿನ್ನೆ ರಾತ್ರಿ ಭಯಂಕರವಾಗಿರೋ ಮಳೆ ಆಗಿದೆ, ಇಡೀ ಆ ಕೆರೆ ತುಂಬಿ ಬಂದು ಬಿಟ್ಟದೆ, ಅದಕ್ಕಾಗಿ ಹಳ್ಳ ತುಂಬಿ ಹರಿದದ, ಇವತ್ತಿನ ಪರೀಕ್ಷೆಯನ್ನ ನಾವು ರದ್ದು ಮಾಡಿ ಮುಂದಿನ ದಿನಮಾನಗಳಲ್ಲಿ ಇಟ್ಕೊಳ್ಳೋದು ಮಾಡಿದೀವಿ ಅಂತಂದಾಗ ಹುಡುಗ ಹೇಳ್ತಾನೆ, ಪರೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ರದ್ದು ಮಾಡಬೇಡ್ರಿ ಗುರುಗಳು ಅಂತಂದ. ಆವಾಗ ಶಿಕ್ಷಕರು ಕೇಳ್ತಾರೆ, ಯಾಕೆ ಅಂತ ಕೇಳ್ತಾರೆ. ಇಲ್ಲ, ನೀವು ಪರೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು, ನಾ ಕಷ್ಟಪಟ್ಟು ಬಂದೀನಿ. ಅಲ್ಲೋ ನಿನ್ನ ಮೈ ಮೇಲಿರ್ತಕ್ಕಂಥ ಅರಿವಿ ತೋದದ, ತಲೆ ಮೇಲೆ ಕಟ್ಟಿರ್ತಕ್ಕಂಥ ಪುಸ್ತಕ ತೋದದ, ಕಣ್ಣೆಲ್ಲ ಕೆಂಪಾಗ್ಯಾವ, ನೀರು ಕುಡಿದಿಯೋ, ಹಿಂಗೆ ಹೆಂಗೆ ಪರೀಕ್ಷೆ ಬರೀತಿ ಅಂತಂದಾಗ ಹುಡುಗ ಒಂದು ಬಹಳ ಅದ್ಭುತವಾಗಿರುವ ಮಾತನ್ನು ಹೇಳ್ತಾನೆ. ನಮ್ಮ ಮಕ್ಕಳೆಲ್ಲ ಬಂದು ಕುಳಿತುಕೊಂಡಿದ್ದಾರೆ, ನೆನಪಿಟ್ಟುಕೊಳ್ಬೇಕು ಈ ಮಾತನ್ನ ನೀವು. ಯಾಕಂದ್ರೆ ಆ ಹುಡುಗ ಏನ್ ಹೇಳ್ತಾನಂತಂದ್ರೆ, ಸರ್ ಮೈ ಮೇಲಿರೋ ಅರಿವೆ ತೋದಿರಬಹುದು, ನಾನು ಹುಟ್ಟಿರ್ತಕ್ಕಂಥ ವಸ್ತ್ರ ತೋದಿರಬಹುದು, ನನ್ನ ತಲೆ ತೋದಿರಬಹುದು, ನನ್ನ ಪುಸ್ತಕ ತೋದಿರಬಹುದು, ಸರ್ ಕಲಿಬೇಕನ್ನತಕ್ಕಂಥ ಆಸೆ ತೋದಿಲ್ಲ, ನನಗೆ ಕಲಿಸ್ರಿ, ನಾನು ಪರೀಕ್ಷೆ ಒಳಗೆ ಪಾಸ್ ಆಗ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ. ಒಳಗಿರೋ ಜ್ಞಾನ ತೋದಿಲ್ಲ, ಒಳಗಿರೋ ವಿದ್ಯೆ ತೋದಿಲ್ಲ, ಒಳಗಿರ್ತಕ್ಕಂಥ ಅಭಿಮಾನ ತೊಯ್ದಿಲ್ಲ. ಈ ಮಾತು ನಿಮ್ಗೆ ಯಾಕೆ ಹೇಳಾಕತ್ತೀನಿ ಈ ಸನ್ನಿವೇಶದೊಳಗು ಅಂತಂದ್ರೆ, ಯಾವ ಲಕ್ಷ ಕೊಟ್ಟು ಕೇಳಬೇಕು. ಅಷ್ಟು ಮಳೆ ಆದ್ರೇನು, ನೀರು ಹರಿದ್ರೇನು, ನಮ್ಮ ಭಕ್ತಿ ಯಾವತ್ತು ತೊಯ್ದಿಲ್ಲ, ನಮ್ಮ ಭಕ್ತಿ ಯಾವತ್ತು ಬೆಳೀತದೆ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಇವ ಒಂದು ಒಳ್ಳೆ ಕಾರ್ಯ, ಒಂದು ಮಹಾತ್ಮರ ನಾಮಸ್ಮರಣೆ, ಶಿವಶರಣರ ವಚನಗಳನ್ನು ತಿಳಿಯೋದು, ಶಿವಶರಣರ ವಚನಗಳನ್ನು ಅರಿಯೋದು ಅಂತಂದ್ರೆ ಸಣ್ಣದಾಗದಲ್ಲದು. ಅದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಶ್ರಮದ ಅವಶ್ಯಕತೆ ಇರ್ತದೆ. ನಿಮ್ಮನ್ನೆಲ್ಲ ನೋಡಕತ್ತಾಗ ಬಹಳ ಆನಂದ ಆಗಾಕತ್ತದ. ನನಗೆ ಆನಂದ ಆಗೈತಿಲ್ಲೋ ಗೊತ್ತಿಲ್ಲ, ನಮ್ಮ ಆನಂದ ದೇವರಿಗಂತೂ ಬಹಳ ಆನಂದ ಆಗಿದೆ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.